ಇಂದು ಮೂರು ಸಾವಿರದ ಐದು ನೂರ ಇಪ್ಪತ್ತ ಮೂರನೇ ದಿನದ ಧರಣಿ ಸತ್ಯಾಗ್ರಹ ನಡೀತದೆ. ಈ ಸತ್ಯಾಗ್ರಹ ಕನ್ನಡ ಪರ ಹೋರಾಟಗಾರ, ಜಲ ನೆಲ ರಕ್ಷಣೆಗಾಗಿ ಕರ್ನಾಟಕದ ಮಣ್ಣಿನ ಗುಣದ ಜೊತೆಗಿರ್ತಕ್ಕಂಥ ವಾಟಾಳ್ ನಾಗರಾಜ್ ಅವರು ಇಡೀ ಕರ್ನಾಟಕ ಬಂದ್ ಕರೆ ಕೊಟ್ಟಿದ್ದಾರೆ. ಅವರ ಕರೆಯ ಮೇರೆಗೆ ಹಾಗೂ ಈ ಕಳಸಾ ಬಂಡೂರಿಯ ಯೋಜನೆ ನೆನಗುದಿಗೆ ಬಿದ್ದಿದ್ದರ ಕಾರಣವಾಗಿ ನಾವು ಇಂದು ಹೋರಾಟಕ್ಕೆ ಇಲ್ಲಿ ಬಂದು ನಿಂತಿದ್ದೇವೆ. ಆರಕ್ಷಕ ಸಿಬ್ಬಂದಿ ಅವರೇ, ಮೇರ್ಪಾಲ್ ತಹಸೀಲ್ ಸಾಹೇಬ ಸಾಹೇಬರೇ, ಪತ್ರಿಕಾ ಮಾಧ್ಯಮದವರೇ ಹಾಗೂ ಟಿವಿ ಮಾಧ್ಯಮದವರೇ, ಯಾವತ್ತು ನನ್ನ ಸ- ಎ- ಎ- ಎಡಬಲ ಇರ್ತಕ್ಕಂಥ ಸಹೋದರ ಮಿತ್ರರೇ, ಇಂದು ಸರ್ಕಾರಗಳು ಒಬ್ಬರ ಮೇಲೊಬ್ರು ಈ ಕುಡಿಯ ನೀರಿಗಾಗಿ ಹೇಳ್ತಿರ್ಬೋದು, ಮತ್ತೊಂದು ವಿಷಯವಾಗಿ ಹೇಳ್.